ಹ್ಞೂ, ಮತ್ತೆ ಹೇಳ್ರಿ. ನನಗಂತೂ ಇವತ್ತು ಭಾಳ ಖುಷಿ ಆಗತೈತಿ. ಜ್ವರ ಅನ್ನೋದು ಕಿತ್ಕೊಂಡು ಹೋದ ನೋಡಿ, ಹೇಳಕ್ಕೆ ಹೆಸರು ಇಲ್ದಂಗೆ. ಎಷ್ಟು ಹೆಲ್ತಿ, ಎಷ್ಟು ಆರಾಮದೀನಿ ನೋಡ್ರಿ. ಎಷ್ಟು ತಣ್ಣನ್ ಗಾಳಿ ಕುಂತ್ಕೊಂಡ್ರು ಒಂದು ಚೂರು ಏನೂ ಆಗಲಿಲ್ಲ.
ಹಾಂ ಹೌದು, ಅದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ ನಾನು. ಈಗೆಲ್ಲ ಫುಲ್ ಜ್ವರ ಎಲ್ಲ ಹೋಗ್ಯಾವ ನಿಮ್ಗೆ, ಆರಾಮಾಗಿರ ನೀವು?
ಅಯ್ಯೋ, ನಿನ್ನೆನೆ ಹೋಗ್ಬಿಟ್ಟು ರೀ. ನೀವು ಯಾವಾಗ ನನ್ನ ಎದೆ ಮೇಲೆ ಬಿದ್ದರು ಆವಾಗ ನನ್ನ ಎಲ್ಲ ಜಡ್ಡೆಲ್ಲ ಕಿತ್ಕೊಂಡು ಹೋದ್ ನೋಡ್ರಿ. ಇವಾಗ ಫುಲ್ ಹೆಲ್ತಿ ಇದ್ದೀನಿ. ಅಂದಂಗೆ ನೀವು ಇಷ್ಟೆಲ್ಲ ಸುತ್ತಾಡಿದ್ವಿ, ಎಲ್ಲ ಮಾಡಿದ್ವಿ, ನಿಮಗೆ ಏನು ಅನಿಸ್ತು? ಆರಾಮದಿರ ಅಂದ್ರೇನು ನನ್ನ ಬಗ್ಗೆ ನಿಮಗೇನು ಖುಷಿ ಆಯ್ತಾ ಅಂತ.
ನಾನು ಹೇಳಿದ್ನಲ್ಲ, ನಿನ್ನೆನೇ ಹೇಳಿದ್ದೆ ನಿಮ್ಗೆ, ನನಗೂ ಭಾಳ ಇಷ್ಟ ಆದ್ರಿ, ಭಾಳ ಖುಷಿ ಆಯ್ತು. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ.
ಹಾಂ ಹೌದು. ಅಂದಂಗೆ ನೀವು ಈಗ ಬರೋ ಮುಂದೆ ಕಾರ್ ಹತ್ತ ಮುಂದೆ ಏನೋ ಅಂದ್ರಿ, ಅದೇ ನಿಮ್ಮ ಹತ್ರ ಏನೋ ಸತ್ಯ ಹೇಳಬೇಕು ಅಂತ. ಏನು ಅಂದರೆ ನಮ್ಮ ಕ್ಯಾಸ್ಟ್ ಬೇರೆ, ನಿಮ್ಮ ಕ್ಯಾಸ್ಟ್ ಬೇರೆ, ಮದುವೆ ಮಾಡ್ಕೋಕೆ ನಿಮ್ಮ ಮನೆ ನಿಮ್ಮ ಅಪ್ಪ ಅಮ್ಮ ಒಪ್ಪಲ್ರು ಅಂತ ಏನಾರು ಪ್ರಾಬ್ಲಮ್ ಆಯ್ತಾ? ಸರಾಸರಿ ಎಲ್ಲರ ಮನೆಗೂ ಒಪ್ಪಲ್ಲ, ಆಮೇಲೆ ಎಲ್ಲ ಒಪ್ಕೊಂಡು ಒಪ್ಕೊಂತಾರೆ. ಮದುವೆ ಮಾಡ್ಕೊಂಡಾಗ ಎಲ್ಲ ಒಪ್ಕೊಂತಾರೆ. ಸುಮ್ಮನೆ ಮದುವೆ ಮಾಡ್ಕೊಂಬಿಡೋಣ, ಹಂಗೇನಾರು ಇದ್ರು ಆಮೇಲೆ ತಾವೇದಾಗ್ತಾರೆ.
ಛೇ, ಅದೆಲ್ಲ ಪ್ರಾಬ್ಲಮ್ ಬೇರೆನೇ ಐತಿ.
ಬೇರೆನಾ? ಅಂದ್ರೆ ಬೇರೆ ಏನೈತಿ ಪ್ರಾಬ್ಲಮ್ಮು?
ನಿಮ್ಗೊಂದು ಸತ್ಯ ಹೇಳಬೇಕು. ನೀವು ಹೆಂಗೆ ತೊಗೊತೀರೋ ಗೊತ್ತಿಲ್ಲ, ಆದ್ರೆ ನೀವು ನನ್ನ ಸತ್ಯ ಹೇಳಿದ್ಮೇಲೆ ನಾನು ಬಿಟ್ಟು ಹೋಗಲ್ಲ ತಾನೆ?
ಇಲ್ಲಪ್ಪ, ನಾನು ಬಿಟ್ಟು ಹೋಗಂಗಿಲ್ಲ. ಏನು ಹೇಳಿ ಸತ್ಯ ಇಲ್ಲ. ನಾನು ನಿಮ್ಮ ಮನ್ಸಲ ಮನಸ್ಸಿನಾಗ ಹೃದಯದೊಳಗೆ ಇಳಿಸ್ಕೊಂಡ್ಬಿಟ್ಟಿನಿ. ಇನ್ನು ಹೃದಯದಿಂದ ಆಚೆ ಅಂತೂ ನಿಮ್ಮನ್ನು ಕಳ್ಸೋಕೆ ಸಾಧ್ಯನೇ ಇಲ್ಲ. ಅದೇನು ಹೇಳ್ರಿ?
ಅದು ಅದು ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ನಾನು ಮುಸ್ಲಿಮ್ಸೇ.
ಹೌದಾ? ಮತ್ತೆ ನೀವು ಅಲ್ಲ ಅಂದ್ರೆ ನೈನಾ ಅಂತ ಹೇಳಕತ್ತಿದ್ರಿ ಹೆಸರು. ಮತ್ತೆ ಈ ಚಲನ ಆಯ್ತಲ್ರಿ ನಮ್ಮ ಅಂದ್ರೆ, ಆದ್ರೆ ಹಿಂಗೆ ಯಾಕೆ ಸುಳ್ಳು ಹೇಳಿದ್ರಂತ ಅರ್ಥ ಆಗಲಿಲ್ಲ.
ನನ್ನ ಹೆಸರು ನೈನಾ ಅಲ್ಲ ರೀ.
ಹೌದಾ? ಹಾಗಾದ್ರೆ ಏನು ನಿಮ್ಮ ಹೆಸರು?
ನನ್ನ ಹೆಸರು ಹಸೀನಾ ಅಂತಂದು.
ಓ, ಹಸೀನಾ, ಹೆಸರಿಗೆ ತಕ್ಕಂಗೆ ಅದಿರಿ. ಮತ್ತೆ ಯಾಕ ಹಿಂಗೆ ಏನಾಯ್ತು?
ಅದು ನಾವು ಭಾಳ ರಿಚ್ ಫ್ಯಾಮ್ಲಿ ರೀ ನಮ್ಮದು. ಆದರೆ ಏನು ನಂಗೆ ನಮ್ಮ ಮನೆ ಎದುರಿಗೆ ಒಬ್ಬರು, ಅಂದರೆ ಇದೆ ಸ್ವಲ್ಪ ಕ್ಯಾಸ್ಟ್ ಬೇರೆ, ಆ ಹುಡುಗ ನಂಗೆ ಮೋಸ ಮಾಡಿ ನನ್ನ ಮದುವೆ ಮಾಡ್ಕೊಂಡು ಇಲ್ಲಿ ಕರ್ಕೊಂಬಂದ್ಬಿಟ್ಟಾನ. ಈಗ ವಾಪಸ್ ಹೋದ್ರೆ ನಮ್ಮ ಅಪ್ಪ ಅಮ್ಮ ಸೇರಿಸಲ್ಲ. ನನಗಿದು ಮೋಸ ಅಂತ ಮದುವೆ ಆದಮೇಲೆ ಗೊತ್ತಾಯಿತು. ಈಗ ಹೋಗೋಕ್ಕೆ ನಂಗೆ ದಾರಿ ಇಲ್ಲ, ಎಲ್ಲಿ ಏನಂತಿಲ್ಲ. ಈಗ ಯಾರೂ ನನ್ನ ಸೇರಿಸ್ಕೊಳ್ಳಲ್ಲ. ನನಗೆ ವಾಪಸ್ ನಮ್ಮ ಜಾತಿಗೆ ಹೋಗಬೇಕು, ನಮ್ಮ ಇದ್ರಾಗ ಇರ್ಬೇಕಂತ ಆಸೆ. ಆದ್ರೆ ಹೆಂಗೆ ನಂಗೆ ಇಷ್ಟ, ಆವಾಗ ನಂಗೆ ಮೋಸ ಅಂತ ಗೊತ್ತೇ ಆಗಲಿಲ್ಲ. ಹೆಂಗೆ ಮೋಸ ಮಾಡೋದಂತ ನನಗೆ ಅರ್ಥನೇ ಆಗಲಿಲ್ಲ. ಇವಾಗ ನನಗೆ ಅದು ಬೇಡ ಅಂದರೂ ಬಿಡೋಕ್ಕಾಗಲ್ತು. ಅದಕ್ಕೆ ನನಗೆ ಮದುವೆ ಆಗೈತ್ರಿ.
ಏನೋ ನಿಮಗೀಗ ಆಲ್ರೆಡಿ ಮದುವೆ ಆಗೈತೆ?
ನೋಡ್ರಿ ನೋಡ್ರಿ, ನೀವು ಆಗಲೇ ಬೇಜಾರು ಮಾಡ್ಕೊಂಡ್ರಿ. ನಾ ಮೊದಲೇ ಹೇಳಿದ್ದಿಲ್ಲ, ಇದು ನನಗೆ ಗೊತ್ತಿಲ್ಲ ಅಂದ್ರೇನು ಅದು ಹೆಂಗೆ ಮೋಸ ಆಯಿತು ಅಂತಲೂ ಗೊತ್ತಿಲ್ಲ. ಇವಾಗ ಇಲ್ಲ ನಂಗೆ ಬಂದು ಅದೀನಿ ಅಂದರೆ ಸಾಯ್ಬೇಕು ಬದುಕ್ಬೇಕು ಅನ್ನೋ ಹಂಗೆ ಇದ್ರಾಗಿದ್ದೆ. ಆದರೆ ನಿಮ್ಮನ್ನು ನೋಡಿದ್ನಲ್ಲ, ವಾಪಸ್ ಬದುಕ್ಬೇಕನ್ನೋ ಆಸೆ ಬಂತು. ಅದಕ್ಕೆ ನಿಮ್ಗೆ ಅಟ್ರಾಕ್ಟ್ ಆಗಿ ನಿಮ್ಮ ಪ್ರೀತಿ ಹುಟ್ಟುಬಿಡ್ತು. ನಿಜವಾದ ಪ್ರೀತಿ ಈಗಂತ ಗೊತ್ತಾಯ್ತು. ಅದು ಅವನು ಮೋಸ ಮಾಡಿದಂತ ನನಗೆ ಗೊತ್ತಾಗಿತ್ತು. ನೀವು ನಂಬ್ತಿರಲಿಲ್ಲ. ನಿಜವಾಗೂ ನನಗೆ ಇನ್ನವರೆಗೂ ನಾನು ಒಂಥರ ಭಯದಾಗ ಇಟ್ಕೊಂಡನ. ನಾನು ಏನು ಮಾಡಲಿ ನಾನು?
ಏನು ಹೌದಾ? ಸರಿ ಸರಿ, ಇರಲಿ ಬಿಡ್ರಿ. ನಾನು ನಿಮ್ಮನ್ನು ನಿಜವಾಗಿ ಪ್ರೀತಿಸ್ತೀನಿ, ನೀವು ನನ್ನ ನಿಜವಾಗಿ ಪ್ರೀತಿಸಕತ್ತೀರಲ್ಲ, ಸಾಕು. ಆಯ್ತು, ಈಗ ಹೆಂಗೂ ನಮ್ಮ ಕ್ಯಾಸ್ಟ್ ಅಂತ ಆತಲ್ಲ, ನಾವು ನಮ್ಮ ಜಾತಿ ಒಳಗೆ ನಮ್ಮ ಪದ್ಧತಿ ಪ್ರಕಾರನ ಮದುವೆ ಮಾಡ್ಕೊಳ್ಳೋಣ. ಅವಾಗ ಯಾರು ಏನು ಮಾಡ್ತಾರೆ, ಹೌದಿಲ್ಲ? ನೀವು ಚಿಂತೆ ಮಾಡ್ಬಿಡ್ರಿ. ಆದ್ರೆ ಇದು ಕಾನೂನು ಪ್ರಕಾರ ಮದುವೆ ಆಗೈತಾ ಅಥವಾ ಹೆಂಗೆ? ಏನಾಗಲಿ ಡೈವರ್ಸ್ ಅಂತೂ ಕೊಡಬೇಕಲ್ಲ, ಮತ್ತು ನೀವು ಅದಕ್ಕೆ ರೆಡಿ ಅದೀರಾ?
ಓ, ನಾನು ರೆಡಿ ಅದೀನಿ. ಆದಷ್ಟು ಬೇಗ ಡೈವರ್ಸ್ ಕೊಟ್ಟೇ ಕೊಡ್ತೇನೆ, ನೀವು ಮದುವೆ ಮಾಡ್ಕೊಳಕು ಅಂದ್ರೆ.
ಹ್ಞೂ ಸರಿ, ನಾ ಮದುವೆ ಮಾಡ್ಕೋತೀನಿ. ನೀವು ಅದ್ರ ಬಗ್ಗೆ ಚಿಂತೆನೇ ಮಾಡ್ಕೊಬೇಡ್ರಿ, ಯಾವುದು ಭಯನ ಬಿಟ್ಕೊಳ್ಕೊಬೇಡ್ರಿ. ಅದೆಂಥದೇ ಬರಲಿ ಪ್ರಾಬ್ಲಮ್ ನಾನು ಎದುರಿಸ್ತೀನಿ, ನಿಮ್ಮನ್ನು ರಕ್ಷಣೆ ಮಾಡ್ಕೊತೀನಿ, ನಿಮ್ಮನ್ನು ಮದುವೆ ಮಾಡ್ಕೋತೀನಿ, ನಿಮ್ಮನ್ನು ಒಂದು ನರಕದಿಂದ ಪಾರು ಮಾಡ್ತೀನಿ, ಆಯಿತಾ?
ಅದಕ್ಕೆ ನಾನು ಸತ್ಯ ಹೇಳಿದ್ರೆ ನೀವು ಏನು ಅನ್ಕೊಂತೀರೋ, ಯಾಕೆ ಬೇಕು ಹೇಳ್ಬಿಡೋಣ, ಮೊದಲೇ ಸತ್ಯ ಹೇಳೋ ಚಲೋ ಅಲ್ಲ. ಫಸ್ಟಿಗೆ ನೀವು ನಿನ್ನೆ ಪ್ರಪೋಸ್ ಮಾಡಿದ್ರಿ, ಮತ್ತು ನಾನು ಅದು ಮುಚ್ಚಿಟ್ಕೊಂಡು ಮುಂದೆ ಇದು ಮಾಡೋದು ಚಲೋ ಅಲ್ಲ. ಇವಾಗ ಸತ್ಯ ಹೇಳಿದ್ರೆ ಇಷ್ಟ ಇದ್ದರೆ ಮದುವೆ ಮಾಡ್ಕೊತಾರೆ, ಇಲ್ಲ ಅಂದ್ರೆ ಇಲ್ಲ. ನನಗೆ ಸುಳ್ಳು ಹೇಳೋಕೆ ಇಷ್ಟ ಇಲ್ಲ, ಅದಕ್ಕೆ ಹೇಳಿದೆ.
ನೋಡಿರಿ, ನೀವು ಎಷ್ಟು ಒಳ್ಳೆಯರಿದ್ದೀರಿ. ಈ ಪ್ರೀತಿ ಮುಂದುವರ್ಸ್ಬೇಕಂದ್ರೆ ಯಾವ ಸುಳ್ಳು ಕಪಟತನ ಏನೂ ಇರಬಾರ್ದು, ಇದು ಸತ್ಯ ಎಲ್ಲ ಹೇಳ್ಬೇಕು ಅಂತ ಎಲ್ಲ ಹೇಳಿದ್ರಿ. ನನಗದಕ್ಕೆ ನೀವು ಭಾಳ ಇಷ್ಟ ಆದ್ರಿ. <laughs> ನೀವೇನು ಚಿಂತೆ ಮಾಡ್ಬಿಡ್ರಿ, ನಾನು ನಿಮ್ಮನ್ನು ಕೈ ಬಿಡಂಗಿಲ್ಲ, ಆಯಿತಾ?
ಅಲ್ಲ, ನೀವೇನೋ ಒಪ್ಪಿದ್ರಿ, ಮನ್ಯಾಗ ನಿಮ್ಮ ತಾಯಿಯಾರು ಒಪ್ಪಬೇಕಲ್ಲ, ಬೇರೆ ಯಾರೋ ಮದುವೆ ಮಾಡ್ಕೊಂಡು ಹುಡುಗಿ ಅಂತ ಹಂಗೇನಾರ ಅಂದ್ರೆ.
ನೀವು ಅದ್ರ ಚಿಂತೆ ಬಿಡ್ರಿ, ನಮ್ಮ ತಾಯಿಯವ್ರನ್ನ ಒಪ್ಸೋ ಜವಾಬ್ದಾರಿ ನಂದು. ನೀವು ಮದುವೆ ರೆಡಿ ಆಗಿರಿ, ಮೊದಲೇ ಡೈವರ್ಸ್ ಕೊಟ್ಟು ಆಮೇಲೆ ಮುಂದೆ ಎಲ್ಲ.
ಹಾಂ ಸರಿ, ಅದ್ರ ಪ್ರೋಗ್ರೆಸ್ ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೇನೆ.
ಸರಿ, ಪ್ರಪೋಸ್ ಮಾಡಿದ್ರಿ, ಬರೀ ಏನು ಹೇಳೇ ಇಲ್ಲ.
<laughs> ನಂಗೆ ನಾಚಿಕೆ ಆಗುತ್ತೆ, ನೀವು ಏನು ಹೇಳೇ ಇಲ್ಲ.
ನೈನಾ, ಓ ಸಾರಿ ಸಾರಿ, ಇವಾಗ ನೈನಾ ಅಲ್ಲ ಅಂತ ಗೊತ್ತಾಯ್ತಲ್ಲ. ಓ Haseena, I love you.
<laughs> I love you too.
ಅಂದಂಗೆ ನಾನು ಇನ್ನೊಂದು ಕೇಳಬೇಕಿತ್ತು ನಿಮ್ಮನ್ನು, ಅವರು ನಿಮ್ಗೆ ಏನಾದರೂ ಟಾರ್ಚರ್ ಕೊಡ್ತಾರಾ?
ಅಯ್ಯೋ, ಅದನ್ನೇನು ಕೇಳ್ತೀರಿ, ಮನೆ ತುಂಬ ಮಂದಿ ಒಂದು ನಮ್ನಿ ರಣಹದ್ದುಗಳು ರಾಕ್ಷಸಗಳು ಇದ್ದಂಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ? ಈಗ ನಿಮ್ಮ ಅಂತಲ್ಲಿ ನಾನು ತಪ್ಪಿಸ್ಕೊಂಡು ಬಂದೀನಿ ಗೊತ್ತಾ, ಸುಮ್ಮನೆ ಏನೋ ಒಂದು ಹೇಳಿ ಅವ್ರ ಕೈಯ ಪಾರಾಗೋದು ಭಾಳ ಕಷ್ಟ.
ಅವರು ಅದು ನಿಮ್ಮನ್ನ ಬಲವಂತಲಿಂತ ಮದುವೆ ಮಾಡ್ಕೊಳಲ್ಲ, ಅವನೇನಾರು ಭಾಳ ಕಾಟ ಕೊಡ್ತಾನ?
ಕುಡಿದು ಬರ್ತಾನ, ಕುಡಿದು ಬಂದು ಏನೇನಾರ ಬೇಯೋದು ಬಡಿಯೋದು ಎಲ್ಲ ಮಾಡಕ್ಕೆ ಬರ್ತಾನ. ನಾನು ಹೆಂಗ ಮಾಡಿ ತಪ್ಪಿಸ್ಕೋತೀನಿ. ಅವ್ನು ಇನ್ನೋವರೆಗೂ ನಾನು ಮುಟ್ಟಿಸ್ಕೊಂಡಿಲ್ಲ ಗೊತ್ತಾ ನಾನು. ಯಾಕಂದ್ರೆ ನಂಗೆ ಅವ್ನು ಇಷ್ಟನೇ ಇಲ್ಲ, ಅವನು ಕುಡಿಯೋದು, ಅವ್ನು ಚಟ ಮಾಡೋದು, ಅವ್ನು ಹಿಂಗೆಲ್ಲ ಮೋಸ ಮಾಡೋದು ನನಗೆ ಇಷ್ಟನೇ ಆಗಲಿಲ್ಲ. ಫಸ್ಟ್ನೇ ದಿವಸನೇ ನಂಗೆ ಗೊತ್ತಾಗ್ಬಿಡ್ತು. ಅದಕ್ಕೆ ಅವತ್ತಿಂದ ನಾನು ಅವನು ಒಂದು ಚೂರು ಟಚ್ ಮಾಡಿಸ್ಕೊಂಡಿಲ್ಲ ಗೊತ್ತಾ ನಾನು.
ಹೌದಾ? ಹ್ಞೂ, ಹಾಗೆ ಇರಲಿ, ಡೈವರ್ಸ್ ಆಗೋವರೆಗೂ ಹಿಂಗೆ ಮೇಂಟೈನ್ ಮಾಡಿರಿ ಮತ್ತೆ.
ಓ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ.
ಆದ್ರೆ ನಾ ಹೇಳೋದೇನಂದ್ರೆ, ಅವ್ರು ಏನಾರ ನಿಮಗೆ ಮತ್ತೆ ಕಾಟ ಕೊಡೋದು ಹೊಡೆಯೋದು ಬಿಡೋದು ಮಾಡಿದ್ರೆ ನನಗೆ ಸಹಿಸೋದಾಗಲ್ಲಪ್ಪ.
ಏನು ಮಾಡೋಕ್ಕಾಗತ್ತಾ? ನನಗೂ ಅವ್ರ ಕೈಯಾಗ ಅನ್ಭವಿಸ್ಬೇಕಂತ ಏನಿಲ್ಲ. ಯಾವಾಗ ನರಕದಿಂದ ಪಾರಾಗೇನೋ ಅಂತ ಅನಿಸ್ತೈತಿ. ಎಷ್ಟು ಕಾಟ ಕೊಡ್ತಾರೆ ಗೊತ್ತಾ? ಬೆಳಗ್ಗೆನೆ ನಸಿನಾಗ ಎದ್ದೇಳಬೇಕು, ಅಂಗಳ ಕಸ ಹೊಡಿಬೇಕು, ರಂಗೋಲಿ ಹಾಕಬೇಕು, ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು. ಆಮೇಲೆ ಅವರೆಲ್ಲ ಹೆಣ್ಮಕ್ಳು, ಅವ್ರ ಮಕ್ಕಳು ಇಲ್ಲೇ ಇದಾರೆ. ಅವ್ರು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಎಲ್ಲ ಬಾಕ್ಸ್ ರೆಡಿ ಮಾಡಬೇಕು. ಎಲ್ಲ ಅವ್ರಿಗೆ ಊಟಕ್ಕೆ ಅವ್ರ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸೋದು, ಅವ್ರಿಗೆಲ್ಲ ರೆಡಿ ಮಾಡಿಸೋದು, ಅದನ್ನೆಲ್ಲ ಮಾಡಬೇಕು. ಅದಾದಮೇಲೆ ಮತ್ತೆ ಮನೆಗೆ ಇವ್ರಿಗೆಲ್ಲರಿಗೂ ಕೆಲಸ ಮಾಡಿಸ್ಬೇಕು. ಇವರು ಮನೆಗೆಲ್ಲರಿಗೂ ಮಾಡಿ ಮತ್ತೆ ಇಷ್ಟೆಲ್ಲ ಅಂತಾರೆ, ಬೈತಾರ, ತಿವಿತಾರ, ಮೇಲೆ ಮೇಲೆ ಕೆಲಸ ಹೇಳ್ತಾರೆ. ಭಾಳ ಅಂದ್ರೆ ಭಾಳ ಕಾಟ ಕೊಡ್ತಾರೆ. ಆದರೂ ಏನು ಮಾಡೋಕ್ಕಾಗತ್ತೆ? ಅಪ್ಪ ಒಂದು ಮನೆ ಬಿಟ್ಟು ಬಂದ್ಬಿಟ್ಟೀನಿ. ಬೇರೆ ಎಲ್ಲೂ ಹೋಗಕ್ಕೆ ನನಗೆ ಜಾಗನೇ ಇರಲಿಲ್ಲ. ಆಶ್ರಯ ಅಂತಂದ್ರೆ ಹೆಣ್ಮಕ್ಳಿಗೆ ಎಲ್ಲರೂ ಹೊರಗೆ ಹೋಗೋಕ್ಕಾಗತ್ತಾ? ಜೀವನ ಮಾಡೋಕ್ಕಾಗತ್ತಾ? ಇಲ್ಲಲ್ಲ. ಹಂಗಾಗಿ ಏನು ಮಾಡಲಿ ಮತ್ತೆ? ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಅದೀನಿ.
ಆಯ್ತು, ಇನ್ಮ್ಯಾಗ ಅದು ಚಿಂತೆ ಮಾಡ್ಬಿಡಿ. ನಾನು ಅದೇನಿಲ್ಲ, ನಾನೆಲ್ಲ ನೋಡ್ಕೋತೀನಿ, ನೀವು ಆರಾಮಿರಿ. ಹಂಗೇನಾರ ಅವ್ರು ಭಾಳ ಕಾಟ ಕೊಡಕತ್ರ ಅಂದ್ರೆ ನೀವು ಊರ್ಕ ನಂಗೊಂದು ಫೋನ್ ಹಚ್ಬಿಡ್ರಿ. ನಾನು ಏನಾರ ನಾವು ಮಾಡ್ಕೊಂಡು ಯಾಕೆ ಅಂತಂದು ಬಂದ್ಬಿಡ್ತೀನಿ.
ಅಯ್ಯೋ ಬೇಡ ಬೇಡ, ನಮ್ಮ ಡೈವರ್ಸ್ ಆಗೋವರೆಗೂ ನಿಮ್ಮ ಜೊತೆ ನಾನು ಕಾಂಟ್ಯಾಕ್ಟ್ ಅದೀನಿ ಅನ್ನೋದೇ ಗೊತ್ತಾಗೋದು ಬೇಡ. ಡೈವರ್ಸ್ ಆದ್ಮೇಲೆ ನಾನೇ ಎಲ್ಲ ಹೇಳ್ತೀನಂತ. ಸರಿ, ಅವ್ ಜಲ್ದಿ ಹೋಗೋಣ ಬರ್ರಿ. ಮತ್ತು ಮನ್ಯಾಗ ಇಷ್ಟೊತ್ತು ಬರಲಿಲ್ಲ ಎಲ್ಲೂ ಅಂತ ಅದನ್ನೂ ಒಂದು ದೊಡ್ಡ ರಾದಂತ ಮಾಡಿ ನನಗೆ ಭಾಳ ಟಾರ್ಚರ್ ಕೊಡ್ತಾರೆ. ಬೈಯೋದು ಬಡಿಯೋದು ಎಲ್ಲ ಮಾಡ್ತಾರೆ. ಅದಕ್ಕೆ ಮತ್ತೆ ನಾನು ನಾಳೆ ನಿಮ್ಮ ಮನೆಗೆ ಯಾರು ಇಲ್ದಾಗ ಬರ್ತೀನಂತ.
ಹ್ಞೂ ಸರಿ, ನೀವು ಯಾವಾಗ ಬರ್ತೀರ ಅಂತ ಒಂದು ಫೋನ್ ಮಾಡಿರಿ, ನಾನು ಮನೆಗೆ ಬಂದಿರ್ತೀನಿ.